ಭಾರತವು ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವಾಗಿದೆ. ಭಾರತ ಜಗತ್ತಿನಲ್ಲಿ ಅತಿ ಹೆಚ್ಚು ಮಿಲಿಟರಿ ಮತ್ತು ಪ್ಯಾರಾಮಿಲಿಟರಿ ಸೇನಾಪಡೆಗಳನ್ನು ಹೊಂದಿದ ಎರಡನೇ ರಾಷ್ಟ್ರವಾಗಿದೆ. ಭಾರತ ಚುನಾವಣಾ ಆಯೋಗವು ಸೇವಾ ಮತದಾರರಿಗೆ ಸೇವಾ ನಿರತರಾಗಿರುವ ಸಮಯದಲ್ಲಿ ತಮ್ಮ ಪ್ರಜಾಪ್ರಭುತ್ವದ ಹಕ್ಕಾದ ಮತದಾನವನ್ನು ಮಾಡುವ ಎಲ್ಲ ಅನುಕೂಲಗಳನ್ನು ಮಾಡಿಕೊಡುತ್ತಿದೆ. ಹೀಗೆ ಇಸಿಐ ಯಾವುದೇ ಮತದಾರ ಮತದಾನದಿಂದ ಹೊರಗುಳಿಯುವಂತಿಲ್ಲ ಎಂಬ ವೇದವಾಕ್ಯಕ್ಕೆ ಬದ್ಧವಾಗಿ ನಡೆಯುತ್ತಿದೆ. ನೀವು ಸೇವಾ ಮತದಾರರಾಗಿದ್ದಲ್ಲಿ ನೀವು ಈ ವಿಧಾನಗಳಿಂದ ಮತ ಚಲಾಯಿಸಬಹುದು. ವಿದ್ಯುನ್ಮಾನ ಮತಪತ್ರ, electronically transmitted postal ballot, proxy ಅಂದರೆ ನಿಮ್ಮ ಪರವಾಗಿ ಮತ ಚಲಾಯಿಸಲು ಬೇರೊಬ್ಬರನ್ನ ನೇಮಕ ಮಾಡಿ. ನೀವು ಸೇವಾ ಮತದಾರರಾಗಲು ಇವುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರಬೇಕು. ಕೇಂದ್ರ ಸಶಸ್ತ್ರ ಪಡೆ, ರಾಜ್ಯದ ಸಶಸ್ತ್ರ ಪೊಲೀಸ್ ಸೇವೆಯಲ್ಲಿ ಸದಸ್ಯರಾಗಿದ್ದು ರಾಜ್ಯದ ಹೊರಗೆ ಸೇವೆ ಸಲ್ಲಿಸುತ್ತಿರುವವರು, 1950ರ ಸಶಸ್ತ್ರ ಮೀಸಲು ಪಡೆ ಕಾಯ್ದೆ ಅನ್ವಯವಾಗುವ ಪಡೆ, ಭಾರತ ಸರ್ಕಾರದಿಂದ ಆಯ್ಕೆಯಾಗಿ ಹೊರದೇಶದಲ್ಲಿ ಕೆಲಸ ನಿರ್ವಹಿಸುತ್ತಿರುವವರು. ಸೇವಾ ಮತದಾರನ ಪತ್ನಿಯು ಸಾಮಾನ್ಯವಾಗಿ ಆತನೊಡನೆ ವಾಸವಿದ್ದಲ್ಲಿ ಆಕೆಯೂ ಸಹ ಸೇವಾ ಮತದಾರರ ಪಟ್ಟಿಯಲ್ಲಿ ನೋಂದಣಿ ಮಾಡಿಸಿಕೊಳ್ಳಲು ಅರ್ಹಳಾಗಿರುತ್ತಾಳೆ. ನಿಮ್ಮ ಮತಕ್ಷೇತ್ರದಲ್ಲಿ ಸೇವಾ ಮತದಾರರಾಗಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಲು www.servicevoter.nic.in ವೆಬ್ಸೈಟ್ನಲ್ಲಿ ಫಾರ್ಮ್ಸ್ ಡೌನ್ಲೋಡ್ ಮಾಡಿ, ಘೋಷಣಾ ಪತ್ರವನ್ನು ಭರ್ತಿ ಮಾಡಿ, ಅದನ್ನು ನಿಮ್ಮ ರೆಕಾರ್ಡ್ ಆಫೀಸರ್, ಯೂನಿಟ್ ಆಫೀಸರ್ ಅಥವಾ ಕಮಾಂಡೆಂಟ್ಗೆ ಸಲ್ಲಿಸಿ. ಪರ್ಯಾಯವಾಗಿ ನೀವು ಕೆಲಸ ನಿರ್ವಹಿಸುತ್ತಿರುವ ಸ್ಥಳದಲ್ಲಿ ಸಾಮಾನ್ಯ ಮತದಾರರಾಗಿಯೂ ಸಹ ನೋಂದಾಯಿಸಬಹುದು. ಇದೆಲ್ಲದರ ವಿವರವಾದ ಮಾಹಿತಿಯನ್ನು www.servicevoter.nic.in ನಲ್ಲಿ ಪಡೆಯಬಹುದು. ನೀವು ಸೇವಾ ಮತದಾರರಾಗಿ ಮತ ಚಲಾಯಿಸುವುದು ಹೇಗೆ? ಚುನಾವಣಾ ದಿನಾಂಕ ಪ್ರಕಟವಾದ ಮೇಲೆ ನಿಮ್ಮ ಮತಕ್ಷೇತ್ರದ ರಿಟರ್ನಿಂಗ್ ಆಫೀಸರ್ ಮತಪತ್ರವನ್ನು ವಿದ್ಯುನ್ಮಾನದ ಮೂಲಕ ನಿಮ್ಮ ಯೂನಿಟ್ ಆಫೀಸರ್ಗೆ ಕಳುಹಿಸುತ್ತಾರೆ. ಅದರಲ್ಲಿ ನಿಮ್ಮ ಎಲ್ಲ ಮಾಹಿತಿ ಹಾಗೂ ಸೂಚನೆಗಳು ಇರುತ್ತವೆ. EPB pin ಅನ್ನು ನಿಮಗೆ ಅಥವಾ ನಿಮ್ಮ ಯೂನಿಟ್ ಆಫೀಸರ್ಗೆ ಕಳುಹಿಸಲಾಗಿರುತ್ತದೆ. ಅವರು ನಿಮಗೆ ವಿದ್ಯುನ್ಮಾನ ಮತಪತ್ರವನ್ನು ತೆರೆದು ನೋಡುವ ಅವಕಾಶ ಮಾಡಿಕೊಡುತ್ತಾರೆ. ವಿದ್ಯುನ್ಮಾನ ಮತಪತ್ರದ ಜೊತೆಗೆ ಈ ಕೆಳಕಂಡವುಗಳನ್ನು ನೀವು ಸ್ವೀಕರಿಸುವಿರಿ. ಘೋಷಣಾ ಪತ್ರ ನಮೂನೆ 13A, ಲಕೋಟೆ ಎ ನಮೂನೆ 13B, ಸಾಲಿನ ಮೇಲೆ ಕತ್ತರಿಸಿ 4 × 9 ಇಂಚ್ನ ಸಣ್ಣ ಲಕೋಟೆಯ ಮೇಲೆ ಅಂಟಿಸುವುದು. ಲಕೋಟೆ ಬಿ ನಮೂನೆ 13C, ಇದರಲ್ಲಿ ರಿಟರ್ನಿಂಗ್ ಆಫೀಸರ್ನ ವಿಳಾಸ ಮೊದಲೇ ಇರುತ್ತದೆ. ಸಾಲಿನ ಮೇಲೆ ಕತ್ತರಿಸಿ 4.75 × 11 ಇಂಚಿನ ದೊಡ್ಡ ಲಕೋಟೆಯ ಮೇಲೆ ಅಂಟಿಸುವುದು. ಮತ ಚಲಾವಣೆ. ಮತಪತ್ರದಲ್ಲಿ ನಿಮ್ಮ ಆಯ್ಕೆಯ ಅಭ್ಯರ್ಥಿಯ ಹೆಸರಿನ ಮುಂದೆ ಇಂಟು ಅಥವಾ ಟಿಕ್ ಎಂದು ಗುರುತಿಸಿ ಮತ ಚಲಾಯಿಸಿ. ನಿಮ್ಮ ಸಹಿ ಮಾಡಬೇಡಿ. ನಿಮ್ಮ ಮತ ಚಲಾವಣೆಗೆ ಅಗತ್ಯವಾದ ಗುರುತು ಹೊರತುಪಡಿಸಿ ಯಾವುದೇ ಪದ, ಗುರುತು ಅಥವಾ ಚಿಹ್ನೆಯನ್ನ ಮತಪತ್ರದ ಮೇಲೆ ಮಾಡಬಾರದು.
ಮತ ಚಲಾಯಿಸಿದ ನಂತರ ವಿದ್ಯುನ್ಮಾನ ಮತಪತ್ರವನ್ನು ಮಡಚಿ ಎ ಎಂದು ನಮೂದಿಸಿರುವ ಸಣ್ಣ ಲಕೋಟೆಯಲ್ಲಿಡುವುದು. ಲಕೋಟೆಯನ್ನ ಮುಚ್ಚಿ ಮೊಹರಿನ ಮೂಲಕ ಭದ್ರಪಡಿಸುವುದು. ನಮೂನೆ 13A ನಲ್ಲಿರುವ ಘೋಷಣೆಗೆ ಅಟೆಸ್ಟಿಂಗ್ ಅಧಿಕಾರಿಯ ಸಮ್ಮುಖದಲ್ಲಿ ಸಹಿ ಮಾಡಿ. ಅಧಿಕಾರಿಯು ನಿಮ್ಮ ಸಹಿಯನ್ನು ದೃಢೀಕರಿಸಿ ಘೋಷಣಾ ಪತ್ರವನ್ನು ಹಿಂತಿರುಗಿಸುವರು. ಘೋಷಣಾ ಪತ್ರ ನಮೂನೆ 13A ಹಾಗೂ ಎ ಎಂದು ನಮೂದಿಸಿ ವಿದ್ಯುನ್ಮಾನ ಮತಪತ್ರವನ್ನು ಹೊಂದಿರುವ ಸಣ್ಣ ಲಕೋಟೆಯನ್ನು ಬಿ ಎಂದು ನಮೂದಿಸಿರುವ ವಿಳಾಸ ಹೊಂದಿರುವ ದೊಡ್ಡ ಲಕೋಟೆಯಲ್ಲಿ ಇರಿಸುವುದು ಹಾಗೂ ಸರಿಯಾಗಿ ಭದ್ರಗೊಳಿಸುವುದು. ಲಕೋಟೆ ಬಿಯಲ್ಲಿ ನಿಮ್ಮ ಸಂಪೂರ್ಣ ಸಹಿಯನ್ನು ಮಾಡುವುದು ಹಾಗೂ ರಿಟರ್ನಿಂಗ್ ಆಫೀಸ್ಗೆ ಸ್ಪೀಡ್ ಪೋಸ್ಟ್ ಮುಖಾಂತರ ಉಚಿತವಾಗಿ ಕಳುಹಿಸುವುದು. ಅಂಚೆ ದರವನ್ನು ಚುನಾವಣಾ ಆಯೋಗವು ಭರಿಸುತ್ತದೆ. ನಿಮ್ಮ ಮತವು ಅಸಿಂಧುವಾಗುತ್ತದೆ. ಒಂದಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗೆ ನೀವು ಮತ ಚಲಾಯಿಸಿದರೆ, ನೀವು ಹಾಕಿರುವ ಗುರುತು ನಿಮ್ಮ ಆಯ್ಕೆಯನ್ನು ಸರಿಯಾಗಿ ಗುರುತಿಸದೇ ಇದ್ದರೆ, ಎರಡು ಹೆಸರುಗಳ ಮಧ್ಯೆ ಗುರುತು ಮಾಡಿದ್ದರೆ, ಮತಪತ್ರದ ಮೇಲೆ ನಿಮ್ಮ ಸಹಿ, ಪದ, ಚಿಹ್ನೆ ಮುಂತಾದ ಯಾವುದೇ ಗುರುತು ಮಾಡಿದ್ದರೆ, ಲಕೋಟೆಯನ್ನ ಸರಿಯಾಗಿ ಮುಚ್ಚಿ ಭದ್ರಪಡಿಸದೇ ಇದ್ದಲ್ಲಿ, ಹೊರಗಿನ ಲಕೋಟೆಯನ್ನ ತೆಗೆದಾಗ ಒಳಗಡೆ ಘೋಷಣೆಯನ್ನ ಒಳಗೊಂಡ ನಮೂನೆ 13A ಇಲ್ಲದಿದ್ದಲ್ಲಿ, ನಮೂನೆ 13Aಯಲ್ಲಿ ಸಹಿ ಅಥವಾ ಗುರುತುಪಡಿಸಿದ ಅಧಿಕಾರಿಯ ದೃಢೀಕರಣ ಇಲ್ಲದಿದ್ದಲ್ಲಿ. ವರ್ಗೀಕರಿಸಲಾದ ಸೇವಾ ಮತದಾರರು. ನೀವು ವರ್ಗೀಕರಿಸಲಾದ ಸೇವಾ ಮತದಾರರಾಗಿ ಪ್ರಾಕ್ಸಿ ಮುಖಾಂತರ ಮತ ಚಲಾಯಿಸಲಾಗುವುದಿಲ್ಲ. ಅಂದರೆ ನಿಮ್ಮ ಪರವಾಗಿ ಮತ ಚಲಾಯಿಸಲು ಒಬ್ಬ ವ್ಯಕ್ತಿಯನ್ನ ನೀವು ನೇಮಕ ಮಾಡಬಹುದು. ಪ್ರಾಕ್ಸಿ ಮತದಾರನು ಆ ಮತಕ್ಷೇತ್ರದ ಯಾವುದೇ ಸಾಮಾನ್ಯ ವಯಸ್ಕ ವ್ಯಕ್ತಿಯಾಗಿರಬಹುದು. ಅವನು ನೋಂದಾಯಿತ ಮತದಾರನಲ್ಲದಿರಬಹುದು, ಆದರೆ ಮತದಾರನಾಗಲು ಅನರ್ಹನಾಗಿರಬಾರದು. ಇದು ಸಶಸ್ತ್ರ ಪಡೆ ಮತ್ತು ಆರ್ಮಿ ಆಕ್ಟ್ ಅಡಿಯಲ್ಲಿ ಬರುವ ಸೇವಾ ಮತದಾರರಿಗೆ ಮಾತ್ರ ಅನ್ವಯವಾಗುತ್ತದೆ. ನಮೂನೆ 13F ಅನ್ನ ಭರ್ತಿ ಮಾಡಿ ನಿಗದಿಪಡಿಸಿದ ಅಧಿಕಾರಿಯಿಂದ ದೃಢೀಕರಿಸಿ ನೀವು ಪ್ರಾಕ್ಸಿ ಮತದಾರ ಅಥವಾ ಮತದಾರಳಿಗೆ ನೋಟರಿ ಅಥವಾ ಮೊದಲ ದರ್ಜೆಯ ನ್ಯಾಯಾಧೀಶರ ಮುಂದೆ ಸಹಿ ಮಾಡಲು ಕಳುಹಿಸುವುದು. ನೀವು ರಜೆಯ ಮೇಲೆ ಮೂಲ ಮತಕ್ಷೇತ್ರದಲ್ಲಿದ್ದರೆ ನೀವೇ ಖುದ್ದಾಗಿ ಸಹಿ ಮಾಡಬಹುದು. ಅದನ್ನು ಸಂಬಂಧಪಟ್ಟ ರಿಟರ್ನಿಂಗ್ ಆಫೀಸರ್ಗೆ ಸಲ್ಲಿಸಬಹುದು. ಪ್ರಾಕ್ಸಿ ಮತದಾರನ ಅರ್ಜಿಯನ್ನ ವಿವಿಧ ಪಕ್ಷಗಳ ಅಭ್ಯರ್ಥಿಯು ನಾಮಪತ್ರವನ್ನು ಸಲ್ಲಿಸುವ ಕೊನೆಯ ದಿನದ ಒಳಗೆ ರಿಟರ್ನಿಂಗ್ ಆಫೀಸರ್ ಸ್ವೀಕರಿಸಬಹುದು. ಅಂದಾಜು ಮತದಾನದ ದಿನಕ್ಕಿಂತ 16 ದಿನ ಮುಂಚಿತವಾಗಿ ಪ್ರಾಕ್ಸಿ ಮತದಾರನನ್ನ ಬದಲಾಯಿಸಬಹುದು ಅಥವಾ ನೀವು ಸೇವಾ ಮತದಾರರಾಗಿ ಹಿಂತಿರುಗಲು ನಮೂನೆ 13G ಭರ್ತಿ ಮಾಡಿ ಅಭ್ಯರ್ಥಿಯು ನಾಮಪತ್ರವನ್ನು ಹಿಂಪಡೆಯುವ ದಿನಕ್ಕಿಂತ ಮುಂಚಿತವಾಗಿ ರಿಟರ್ನಿಂಗ್ ಆಫೀಸರ್ಗೆ ಸಲ್ಲಿಸಬೇಕು. ಯಾಕೆಂದರೆ ವಿದ್ಯುನ್ಮಾನ ಮತಪತ್ರವನ್ನು ಶೀಘ್ರವೇ ತಯಾರಿಸಿ ಅಭ್ಯರ್ಥಿಯು ನಾಮಪತ್ರ ಹಿಂಪಡೆಯುವ ದಿನದ ನಂತರ ಕಳುಹಿಸಲಾಗುವುದು. ಪ್ರಾಕ್ಸಿ ಮತದಾರನು ಭೌತಿಕವಾಗಿ ನಿಮ್ಮ ಸ್ವಂತ ಮತಕ್ಷೇತ್ರದ ಮತಗಟ್ಟೆಯಲ್ಲಿ ಮತ ಚಲಾಯಿಸಬಹುದು. ನೀವು ನಿಮ್ಮ ಕರ್ತವ್ಯ ನಿರತ ಸ್ಥಳದಲ್ಲಿ ಸಾಮಾನ್ಯ ಮತದಾರನಾಗಿ ನೋಂದಾಯಿಸಿದಲ್ಲಿ ನಿಮ್ಮ ಮತಗಟ್ಟೆಯಲ್ಲಿ ಮತ ಚಲಾವಣೆ ಮಾಡಬಹುದು. ಬನ್ನಿ, ಮತ ಚಲಾಯಿಸುವುದರ ಮೂಲಕ ನಿಮ್ಮ ಪ್ರಜಾಪ್ರಭುತ್ವದ ಹಕ್ಕನ್ನ ಬಳಸಿ ದೇಶ ನಿರ್ಮಾಣಕ್ಕೆ ನಿಮ್ಮ ಕೈಜೋಡಿಸಿ.